वहीं पर सब ट्रस्टीगण, राष्ट्रीय स्वयंसेवक संघ के सरसंघचालक डॉक्टर मोहन राव भागवत उत्तर प्रदेश के माननीय।
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಇವಾಗಲೇ ಗೊತ್ತಿರುತ್ತೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡ್ತಾ ನೋಡ್ತಾ ಇದು ಯಾವತ್ತಿನ ವಿಡಿಯೋ ಅಂತಂದ್ಬಿಟ್ಟು. ಹೌದು, ಇದು ಸೋಮವಾರ ರಾಮಲಲ್ಲ ಮೂರ್ತಿದು ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ಅವತ್ತಿನ ವಿಡಿಯೋ. ಸೊ ನಾನು ಅವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇದು ಬುಧವಾರನೇ ಬರಬೇಕಿತ್ತು. ಏನಂದರೆ ಸ್ವಲ್ಪ ಒಂದು ಕೆಲವು ರೀಸನ್ಸಿಂದ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೂ ಆಗಿಲ್ಲ, ಆಮೇಲೆ ಕನ್ ಸಾರಿ ಕಂಟಿನ್ಯೂ ಮಾಡಲಿಕ್ಕೂ ಆಗಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗಿಲ್ಲ. ಹಾಗಾಗ್ಬಿಟ್ಟು ಸ್ವಲ್ಪ ಲೇಟ್ ಆಗ್ತಿದೆ, ಓಕೆನಾ. ಆ್ಯಂಡ್ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು, ಸಾರಿ ದೇವಸ್ಥಾನಕ್ಕಲ್ಲ, ಗಾಂಧಿ ಬಜಾರ್ಗೆ ಹೋಗೋಣ ಅಂತಂದ್ಬಿಟ್ಟು, ಅಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಅವತ್ತು ತುಂಬ ಗ್ರ್ಯಾಂಡಾಗಿ ಒಂಥರ ಹಬ್ಬ ಥರನೇ ಸೆಲೆಬ್ರೇಟ್ ಮಾಡ್ತಾಯಿದ್ರು ಅಲ್ವಾ. ಸೊ ನಮ್ಮ ಹಳೆ ಮನೆ ಹತ್ರ ಅಲ್ಲಿ ನಮ್ಮ ಅಂದರೆ ಎಲ್ಲ ಸೇರಿ ಸ್ವಲ್ಪ ಊಟ ಎಲ್ಲ ಇಟ್ಕೊಂಡು ಆ ಥರ ಎಲ್ಲ ಅರೇಂಜ್ ಮಾಡಿದರು. ಹಾಗಾಗಿಬಿಟ್ಟು ನಮ್ಮ ಮನೆಯವರು ಅಲ್ಲೇ ಬಂದುಬಿಡು ಅಂತ ಹೇಳಿದ್ರು. ಸರಿ ಹೋಗೋಣ ಅಂತ. ಬಟ್ ನಾನು ಹೋಗೋ ಟೈಮಿಗೆ ಇಲ್ಲಿ ಪೂಜೆ ಆಗ್ತಾಯಿತ್ತು. ಅಂದರೆ ಕರೆಕ್ಟ್ ಆ ಟೈಮಲ್ಲೇ ಪ್ರಾಣ ಪ್ರತಿಷ್ಠಾಪನೆದು ಮುಹೂರ್ತ ಇತ್ತಲ್ವ. ಸೊ ಹಾಗಾಗಿ ಅದನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅದನ್ನು ನೋಡ್ಕೊಂಡು ಹೋಗೋಣ, ಟಿ ವಿಲಿ ನೋಡ್ಕೊಂಡು ಆಮೇಲೆ ಹೋಗೋಣ ಅಂತಂದ್ಬಿಟ್ಟು. ಇನ್ನೊಂದೇನೆಂದರೆ ನಾನು ಅಂದ್ಕೊಂಡಿರಲಿಲ್ಲ ನಾನು ಬೇಗನೆ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ಟೈಮಿಗೆ ನಮ್ಮ ಮನೇಲೂ ಪೂಜೆ ಆಯಿತು, ಅದೇ ಖುಷಿ. ಸೊ ಪೂಜೆ ಮಾಡಿಕೊಂಡು ಅದನ್ನೆಲ್ಲ ನೋಡಿಕೊಂಡೇ ಹೋಗೋಣ ಅಂತ ನಾನು ಸ್ವಲ್ಪ ವೆಯ್ಟ್ ಮಾಡಿದೆ. ಆ ಜೊತೆಗೆ ಸ್ವಲ್ಪ ರಾಮರಕ್ಷಾ ಸ್ತೋತ್ರ ಓದ್ಕೊಂಡು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಇದು ಕೊಟ್ಟಿದ್ರಲ್ವ ಮಂತ್ರಾಕ್ಷತೆ ರಾಮದೇವ್ರದ್ದು. ಸೊ ನಾನು ಅದನ್ನು ಅವತ್ತು ಪಾಯಸ ಮಾಡಬೇಕು ಅಂತ ಹೇಳಿದರು. ನನಗೆ ಯಾಕೋ ಅದನ್ನ ಅಲ್ಲೇ ಇಟ್ಟು ಪೂಜೆ ಮಾಡೋಣ ಅನ್ನಿಸ್ತು. ಹಾಗಾಗಿ ನಾನೇನು ಪಾಯಸ ಏನು ಮಾಡ್ದಲೇ ಅಲ್ಲೇ ಇಟ್ಟು ಪೂಜೆ ಮಾಡಿದೆ ಅದಕ್ಕೂ ಕೂಡ. ಆ್ಯಂಡ್ ಇದೆಲ್ಲ ವಿಡಿಯೋ ನಾನು ಬಂದುಬಿಟ್ಟು ಡೈರೆಕ್ಟಾಗಿ ತೋರಿಸ್ತಾ ಇದ್ರಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಆವಾಗಲೇ ಹಾಗೆ ಒಂದೆರಡು ಪಿಕ್ ತೆಕ್ಕೊಂಡೆ ನಾನು, ತಕ್ಷಣ ಸ್ಕ್ರೀನ್ಶಾಟಿಗೆ ಹಾಕ್ಕೊಳ್ಳೋಣ, ಸಾರಿ ಸ್ಟೇಟಸ್ಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು. ಸೊ ತುಂಬಾ ಖುಷಿ ಆಯಿತು, ಒಂಥರ ಎಮೋಷ್ನಲ್ ಮೂಮೆಂಟ್ ಅಂತ ಅನ್ನಿಸ್ತು ನನಗಂತೂ, ಹಂಗೆ ಅನ್ನಿಸ್ತು. ಯಾಕಂದರೆ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದಂತಹ ಒಂದು ಕ್ಷಣ ಅಲ್ವಾ. ಸೊ ಹಂಗಾಗ್ಬಿಟ್ಟು ಅದು ಮುಗಿಸ್ಕೊಂಡು ನಾನು ತಕ್ಷಣ ಗಾಂಧಿ ಬಜಾರ್ಗೆ ಬಂದೆ. ಆ್ಯಂಡ್ ಇಲ್ಲಿ ಮೆಂತ್ಯ ಸೊಪ್ಪನ್ನು ನಾನು ಹೇಳಿದ್ನೆಲ್ಲ ಲಾಸ್ಟ್ kasuri methi ಮಾಡಬೇಕು ಅಂತ ತೊಳೆದು ಒಣ ಹಾಕಿದ್ದೆ ಅಂತ. ಈಗ ನಾನು ಚೆನ್ನಾಗೇ ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ನಾನು ಬರ್ತಾ ಹಾಗೆ ಇಟ್ಕೊಂಡು ಬಂದಿದ್ದೆ, ಯಾಕಂದರೆ ಅಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬೀಳುತ್ತೆ. ಇಲ್ಲಿ ನಮ್ಮನೆ ಹತ್ರ ಅಂದರೆ ಟೆರೇಸ್ ಮೇಲೆ ಸೆಕೆಂಡ್ ಫ್ಲೋರಿಗೆ ಹಾಕಿ ಹೋಗಿ ಹಾಕಬೇಕು. ಸೊ ಅದಕ್ಕೆ ಅಲ್ಲಿ ಹೆಂಗೂ ಹೋಗ್ತೀವಲ್ಲ, ಸಂಜೆ ತನಕ ಇರ್ತೀನಿ ಅಂತಂದ್ಬಿಟ್ಟು ನಾನು ಅಲ್ಲೇ ತೊಗೊಂಡೋಗಿ ಹಾಕಿದ್ದೆ. ಹಾಗೆ ಕೆಳಗಡೆ ಹೋಗೋಣ ಅಂತ ಹೋದೆ. ಇಲ್ಲಿ ಬಸವಣ್ಣ ದೇವಸ್ಥಾನದ ಹತ್ರ ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದಾಗ ಒಂದು ದೊಡ್ಡದು ಕಟೌಟ್ ನಿಲ್ಲಿಸಿದ್ರಲ್ಲ, ಅಲ್ಲಿ ಈ ರಾಮ ಮಂದಿರದ್ದು ಒಂದು ರೆಪ್ಲಿಕಾ ಮಾಡಿದರು ಥರ್ಮಾಕೋಲ್ನಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೊ ಸಖತ್ತಾಗಿರುತ್ತಲ್ಲ ಇದೆಲ್ಲ ಮಾಡಲಿಕ್ಕೆ ಎಷ್ಟು ಪೇಷನ್ಸ್ ಬೇಕು, ಎಷ್ಟು ಡೆಡಿಕೇಶನ್ ಬೇಕು, ಯಾಕಂದರೆ ಅಷ್ಟೇ ಪರ್ಫೆಕ್ಟಾಗಿ ಬರಬೇಕಲ್ಲ. ಸೊ ಈ ಒಂದು ಆರ್ಟ್ ಏನು ಮಾಡ್ತಾರೆ ಎಲ್ಲರಿಗೂ ಒಂದು ಹ್ಯಾಟ್ಸ್ ಆಫು. ಯಾಕಂದರೆ ಅಷ್ಟು ಈಸಿ ಅಲ್ಲ ಯಾವುದು ಮಾಡೋದು, ಎಲ್ಲದಕ್ಕೂ ಅದು ಡೆಡಿಕೇಶನ್ ಇದ್ದರೆ ಮಾತ್ರ ಬರೋದು.
ಹಾಗೆ ಈ ರೀತಿ ಎಲ್ಲ ಕಡೆ ಮಾಡಿದರು. Almost Gandhi Bazaar almost closed ಅಂತ ಅಂದ್ಕೊಳ್ತೀನಿ. ಯಾವ ಕಡೆನೂ ಈವ್ನಿಂಗ್ ಹೋಗಲಿಕ್ಕೆ ಜಾಗನೇ ಇಲ್ಲ, ಎಲ್ಲ ಕಡೆ ಬಾರಿಕೇಡ್ ಹಾಕಿದರು. ಪ್ರತಿಯೊಂದು ಕ್ರಾಸ್, ಪ್ರತಿಯೊಂದು ಸರ್ಕಲ್ನಲ್ಲೂ ಕೂಡ ಮಾಡಿದರು. ನೋಡಿ, ಈವ್ನಿಂಗು ಕೂಡ ನಾನು ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತಂದ್ಬಿಟ್ಟು. ಹಾಗೆ ಮನೇಲಿ ನಾನು ಸಂಜೆ ಮತ್ತೆ ಮಧ್ಯಾಹ್ನ ಸಂಜೆ ಹೊತ್ತಿಗೆ ಬಂದು ಮಕ್ಕಳು ಬರೋ ಹೊತ್ತಿಗೆ ದೀಪ ಎಲ್ಲ ಹಚ್ಚಿ ಅವ್ರದ್ದು ಹೋಮ್ವರ್ಕ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತು ಅವ್ರನ್ನೂ ಕರ್ಕೊಂಡು ಹೋದೆ. ಯಾಕಂದರೆ ಅಲ್ಲಿ ಚೆನ್ನಾಗಿರುತ್ತೆ, ಅವ್ರಿಗೆ ನೋಡ್ಲಿಕ್ಕೆ ಇಷ್ಟ. ಸಣ್ಣವರಿದ್ದಾಗಿಂದ ಅಲ್ಲೇ ನೋಡಿ ಬೆಳೆದಿದ್ದೆಲ್ಲ, ಇದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು ನಾನು ಯಾವುದೇ ಅಲ್ಲಿ ಈ ಥರ ಏನೇ ಫಂಕ್ಷನ್ನು ಹಬ್ಬ ಹರಿದಿನ ಅಂದರೂ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ ಮಕ್ಕಳಿಗೆ. ಸೊ ಚೆನ್ನಾಗಿ ಅವರು ನೋಡ್ತಾರೆ, ಎಂಜಾಯ್ ಮಾಡ್ತಾರೆ ಅದನ್ನು ಕಸಿನ್ಸ್ ಜೊತೆ ಎಲ್ಲ ಆಟ ಆಡಿಕೊಂಡು. ಈ ರೀತಿ ಎಲ್ಲ ದೀಪ ಎಲ್ಲ ತೊಗೊಂಡು ಮೆರವಣಿಗೆ ಮಾಡಿಕೊಂಡು ಹೋದರು. ಸೊ ರಾಮ ಮಂದಿರ ಪ್ರತಿಷ್ಠಾಪನೆ ದಿವಸ ಒಂಥರ ಹಬ್ಬದ ಥರನೇ ಸೆಲೆಬ್ರೇಷನ್ ಆಯಿತು. ಹಾಗೆ ಇದು ನಾನು ನೆಕ್ಸ್ಟ್ ಮತ್ತೆ ನಾನು three four days vlog continue ಮಾಡಲಿಕ್ಕಾಗಲ್ಲ. ಇದು ಬಂದುಬಿಟ್ಟು ರಿಪಬ್ಲಿಕ್ ಡೇ ದಿವಸ ಮಕ್ಕಳಿಗೆಲ್ಲ ರಜೆ ಇತ್ತಲ್ಲ, ಸೊ ಆವತ್ತಿಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೆಸರು ಕಾಳು ದೋಸೆ ಮಾಡೋಣ ಅಂತ ನೆನೆಸಿದ್ದೆ. ಅದು ಮಿಡ್ ನೈಟ್ ಹನ್ನೆರಡು ಗಂಟೆ ಹೊತ್ತಿಗೆ ನೆನೆಸಿದ್ದು. ನಮ್ಮ ಲಿಖಿತಿಗೆ ಸ್ವಲ್ಪ ಪಿತ್ತ ಥರ ಆಗಿಬಿಟ್ಟಿದೆ. ಸೊ ಹಂಗಾಗ್ಬಿಟ್ಟು ಹೆಸರು ಕಾಳು ದೋಸೆ ಮಾಡೋಣ ಬ್ರೇಕ್ಫಾಸ್ಟಿಗೆ, ಅವನಿಗೆ ಸರಿ ಹೋಗುತ್ತೆ ಅಂತ, ಸ್ವಲ್ಪ ತಂಪಾಗುತ್ತೆ ಅಂತಂದ್ಬಿಟ್ಟು ನಾನು ರಾತ್ರಿ ನೆನೆಸಿಟ್ಟಿದ್ನ. ನಾನು ಆರಿಸುವ ಸಾರಿ ಅದನ್ನು ಕಲ್ಲಿದೆಯಾ ಅಂತ ಚೆಕ್ ಮಾಡಲ್ಲ, ಯೂಶ್ವಲಿ ಇರೋದಿಲ್ಲ, ಆದರೆ ಒಂದು ಸಲ ಮನ್ಸಿಗೆ ಸಮಾಧಾನ ಆಗಲ್ವಲ್ಲ. ಸೊ ಹಾಗಾಗಿ ಈ ರೀತಿ ಇನ್ ಕೇಸ್ ನಾವು ಹಾಗೆ ಸಡನ್ನಾಗಿ ನೆನೆಸ್ಬಿಟ್ರೆ ಒಂದು ಎರಡು ಮೂರು ಸರಿ ನೀರಲ್ಲಿ ವಾಶ್ ಮಾಡಿ ಕ ನೀಟಾಗಿ ಮೇಲ್ಗಡೆನೇ ಮೇಲ್ಗಡೆನೇ ತಕ್ಕೊಳ್ತಾ ಇದ್ದರೆ ಈ ರೀತಿ ಆಗಿಬಿಟ್ಟು ಆವಾಗ ಕಲ್ಲೇನಾದರೂ ಇದ್ದರೆ ಕೆಳಗಡೆ ಹೋಗಿ ಉಳ್ಕೊಳ್ಳುತ್ತೆ. ಸೊ ಹೆಸರು ಕಾಳು ದೋಸೆಗೆ ಆ್ಯಕ್ಚುಲಿ ಯೂಶ್ವಲಿ ನಾನು ಪ ಪಾಲಕ್ ಸೊಪ್ಪನ್ನ ಹಾಕ್ತೀನಿ. ಇವತ್ತು ಪಾಲಕ್ ಸೊಪ್ಪು ಇರಲಿಲ್ಲ. ನಾವು ಬರೀ ಹೆಸರು ಕಾಳೇ ಹಾಕಿ ಮಾಡ್ತೀವಿ ಅಂತ ಅಂದರೆ ಕಲರ್ ಅಷ್ಟು ಗ್ರೀನ್ ಬರಲ್ಲ. ಯಾಕಂದರೆ ಹೆಸರು ಕಾಳು ಮೇಲ್ಗಡೆ ಸಿಪ್ಪೆ ಮಾತ್ರ ಗ್ರೀನ್ ಇರುತ್ತೆ, ಒಳಗಡೆ ಕ್ರೀಮಿಶ್ ಕಲರ್ ಇರುತ್ತಲ್ವ, ಹಾಗಾಗಿ ಕಂಪ್ಲೀಟ್ ಗ್ರೀನ್ ಬರಲ್ಲ ದೋಸೆ. ಸೊ ಹಾಗಾಗಿ ಸ್ವಲ್ಪ ಕಲರ್ಗೋಸ್ಕರ ಅಂತ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಸಿಮೆಣಸಿನ್ಕಾಯಿ, ಒಂದು ಎರಡು ತುಂಡು ಶುಂಠಿ ಹಾಕಬೇಕು ಹಸಿರು ಕಾಳು ದೋಸೆ ಮಾಡುವಾಗ. ಇಲ್ಲಾಂದರೆ ಅದೊಂಥರ ಗ್ಯಾಸ್ ವಾಯು ಥರ ಆಗುತ್ತಲ್ಲ, ಹಾಗಾಗಿ ಅದಿಷ್ಟು ಹಾಕಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ಹೆಸರು ಕಾಳು ಜೊತೆಗೆ ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಕೂಡ ನೆನೆಸಿದ್ದೆ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಈಗ ಅದೊಂದು ಪಾತ್ರೆಗೆ ಹಾಕ್ಕೊಂಡು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಹೆಂಗಾದರೂ ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗಿದ್ರೆ ಒಳ್ಳೆಯದು, ಯಾಕಂದರೆ ಬೇಗ ಅದು ಬೇಯುವಾಗ ತುಂಬ ಸಾಫ್ಟ್ ಸಾಫ್ಟ್ ಒಂಥರ ಪಚ ಪಚ ಅನ್ನತ್ತೆ ತಿನ್ನುವಾಗ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ದೋಸೆನ ತೆಳುವಾಗಿ ಹಾಕಿ ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೊಂಚೂರು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಿಗಿಟ್ಟೆ, ಒನ್ ಅವರ್ ಆಗಲಿ ಅಂತ ಅಂದ್ಬಿಟ್ಟು. ಟೈಮಿಂಗು ಇತ್ತು, ರಜೆ ಬೇರೆ ಅಲ್ಲ ಮಕ್ಕಳಿಗೆ. ಹಾಗೆ ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದನ್ನು ಫ್ರೈ ಮಾಡೋಣ ಅಂತ. ನಮ್ಮ ಯದುವೀರಿಗೆ ತುಂಬ ಇಷ್ಟ ಬ್ರೋಕ್ಲಿ ಬ್ರಾಕ್ಲಿ ಅಂತ ತಿಂತಾನೆ, ಇದನ್ನು ಬ್ರಾಕ್ಲಿ ಅಂತಲೇ ತಿಂತಾನೆ. ಈ ಸರಿ ಹೇಳ್ತಾ ಇದ್ದೆ ನನಗೆ ಗ್ರೀನ್ ಕಲರ್ ಬ್ರಾಕ್ಲಿನೇ ಬೇಕು ಅಂತಂದ್ಬಿಟ್ಟು. ನೆಕ್ಸ್ಟು ಸಿಕ್ಕಾಗ ಫ್ರೆಶ್ಶಾಗಿ ಸಿಕ್ಕರೆ ತರಬೇಕು. ಯೂಶ್ವಲಿ ಇದೆಲ್ಲ ಜಾಸ್ತಿ ಇಲ್ಲೆಲ್ಲ ಫ್ರೆಶ್ಶಾಗಿ ಸಿಗಲ್ಲ ಅಲ್ಲ ನಮ್ಮೂರಲ್ಲೆಲ್ಲ. ಹಾಗಾಗಿ ಈ ಹೂಕೋಸು ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು. ಅರ್ಧ ಮಾಡಿಕೊಟ್ಟಿದ್ದೆ, ಮತ್ತೊಂದು ಅರ್ಧ ಅತ್ಲ ಖಾಲಿ ಮಾಡೋಣ ಇವಾಗ ಬೆಳಗ್ಗೆ ದೋಸೆ ಜೊತೆಗೆ ನೆಂಚ್ಕೊಂಡು ಚೆನ್ನಾಗಿರುತ್ತೆ ಅಂತ.
ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ನಾನು. ಒಂದು ಹತ್ತು ನಿಮಿಷ ಆದರೂ ಒಂದೆರಡು ಸಲ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೀರು ಹಾಕಿಬಿಟ್ಟು ಬೇಯಿಸ್ಕೊತೀನಿ. ಚೆನ್ನಾಗಿ ಸಾಫ್ಟಾಗಿ ಬಂದರೆ ಇಷ್ಟ ನಮಗೆ. ಹಸಿ ಹಸಿದು ಹಾಕೋದು ನಂಗೆ ಅಷ್ಟೇನು ಇಷ್ಟ ಆಗೋಲ್ಲ, ತುಂಬ ಗಟ್ಟಿ ಗಟ್ಟಿ ಇದ್ದರೆ. ಇದು ಬೆಂದಿದ್ದು ಚೆನ್ನಾಗಿರುತ್ತೆ, ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಒಂದು ಹತ್ತು ನಿಮಿಷ ನೆನೆಸಿ ನಾನು ಚೆನ್ನಾಗಿ ತೆಗ್ ಬೇಯಿಸಿ ಸಾರಿ ಬೇಯಿಸಿ ತೆಗೆದಿಟ್ಕೊಂಡಿದ್ದೆ. ಈಗ ಒಂದು ಬಾಣಲೆಗೆ ಒಂದು ಟೀ ಸ್ಪೂನ್ ತುಪ್ಪ ಹಾಗೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಯಾವುದಾದ್ರೂ ಹಾಕ್ಕೋಬೋದು, ಆಪ್ಷನಲ್ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಬೇಯಿಸಿ ಇರ್ತೀವಲ್ಲ, ಇನ್ನೊಂದು ಸ್ವಲ್ಪ ಉಪ್ಪು, ಹಾಗೆಯೇ ಚೂರು ಖಾರದ ಪುಡಿ, ಚೂರು ಧನಿಯಾ ಪುಡಿ, ಎಲ್ಲ ಕಡಿಮೆ ಕಡಿಮೆನೇ ಹಾಕಬೇಕು. ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಯಾವುದು ಜಾಸ್ತಿ ಹಾಕೋ ನೆಸಿಟಿ ಏನೂ ಇರೋಲ್ಲ, ಇಷ್ಟೇ ಹಾಕಿದ್ರೆ ಸಾಕು, ತುಂಬಾ ಟೇಸ್ಟಿಯಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆ ಕಾಲಿಫ್ಲವರ್ಗೆ ಅದು ಕಂಪ್ಲೀಟ್ ಮಸಾಲ ನಾವು ಏನು ಹಾಕಿದ್ವಿ ಅದೆಲ್ಲ ಕೋಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂಥರ ಹೇಗೆ ಅಂದರೆ ಈ ಗೋಬಿ ಎಲ್ಲ ಇದು ಮಾಡ್ತಾರಲ್ಲ, ಟಾಸ್ ಮಾಡ್ತಾರಲ್ಲ, ಆ ಥರ ಟಾಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡಬೇಕು. ಯಾಕಂದರೆ ಈ ಕಾಲಿಫ್ಲವರೆಲ್ಲ ಬೇಯಿಸಿರ್ತೀವಲ್ಲ, ನೀರು ಹೀರ್ಕೊಂಡಿರುತ್ತಲ್ಲ, ಅದೆಲ್ಲ ಡ್ರೈ ಆದರೆ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಒಂಥರ ಕೋಟಿಂಗ್ ಚೆನ್ನಾಗಿ ಆದಂಗೆ ಆಗುತ್ತೆ. ಅವಾಗ ಒಂಥರ ಕಾಲಿಫ್ಲವರ್ ಡ್ರೈ ಥರ ಆಗುತ್ತೆ, ತಿನ್ಲಿಕ್ಕೆ ಸಕ್ಕತ್ತಾಗಿರುತ್ತೆ. ಫೈನಲಿ ತಿನ್ನುವಾಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ಬಿಟ್ಟು ತಿಂದರೆ ಅಂತೂ ಅದ್ಭುತ. ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸುತ್ತೆ. ಯೂಶ್ವಲಿ ಡಯಟ್ ಮಾಡೋರಿಗೆ ಬೆಸ್ಟ್ ಅಂದ್ಕೊಳ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಅಥವಾ ನೈಟ್ ಡಿನ್ನರ್ ಟೈಮಿಗೆ ಈ ಥರ ಮಾಡಿಕೊಂಡು ತಿನ್ಬೋದು. I think ಎಲ್ಲ ವೆಜಿಟೇಬಲ್ಸು ಈ ರೀತಿಯಾಗಿ ಟೇಸ್ಟ್ ಬರೋಲ್ಲ, ಕೆಲವೊಂದು ಮಾತ್ರ, ಈ ರೀತಿ ಕಾಲಿಫ್ಲವರ್ ಆ ಥರದ್ದು ಮಾತ್ರ. ಸೊ ಅದನ್ನು ರೆಡಿ ಮಾಡಿಟ್ಟು ಈಗ ದೋಸೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ತೆಳುಗೆ ಹಾಕ್ಕೊಂಡ್ರೆ ಹೆಸ್ರು ಕಾಳು ದೋಸೆ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿ ಬರುತ್ತೆ. ಇಲ್ಲಾಂದರೆ ತುಂಬ ಅದು ಒಂಥರ ನಾನು ಆಗಲೇ ಹೇಳ್ದಂಗೆ ಪಚ ಪಚ ಅಂದ್ಬಿಡತ್ತೆ ಅಲ್ಲ, ಆ ಥರ ಆಗಿಬಿಡುತ್ತೆ. ಸೊ ನಾನೀಗ ದೋಸೆ ಹಾಕ್ಕೊಂಡೆ. ದೋಸೆಗೆ ಸೈಡ್ಸಿಗಂತ ಚಟ್ನಿ ಎಲ್ಲ ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾವಾಗಲೂ ಚಟ್ನಿ ಎಲ್ಲ ತಿನ್ಲಿಕ್ಕೆ ಬೋರ್ ಆಗುತ್ತಲ್ಲ, ಸೊ ಅದಕ್ಕೆ ಇವತ್ತು ಚಟ್ನಿ ಪುಡಿ ಮತ್ತು ತುಪ್ಪ ಸಾಕು, ತಿನ್ನೋಣ. ಹೇಗೂ ಕಾಲಿಫ್ಲವರ್ದು ಡ್ರೈ ಇತ್ತಲ್ಲ, ಸೊ ಅದು ಸಾಕಾಗತ್ತೆ. ಅದು ತುಂಬ ಸಾಫ್ಟಾಗಿ ನಾನು ಬೇಯಿಸಿರ್ತೀನಲ್ಲ, ಸೊ ಅದು ಒಂಥರ ಪಲ್ಯ ಥರನೇ ಆಗಿಬಿಡುತ್ತೆ, ಡ್ರೈ ಪಲ್ಯ ಥರ. ಹಾಗಾಗ್ಬಿಟ್ಟು ಅದು ಇದೆಲ್ಲ ಬೇಕಾದ್ರೆ ಸೈಡಿಗೆ ಅದನ್ನ ತಿಂದ್ರಾಯ್ತು ಅಂತಂದ್ಬಿಟ್ಟು ಇಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಹೆಲ್ದಿಯಾಗಿ ಏನೈತಿ ಇವತ್ತು, ಹೆಲ್ದಿ ಬ್ರೇಕ್ಫಾಸ್ಟು. ಆ್ಯಂಡ್ ಆ್ಯಂಡ್ ಈ ರೀತಿ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದು ಬೇರೆ ಶೇಂಗಾ ಚಟ್ನಿ ಪುಡಿ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಶೇಂಗಾ ಹುರಿದು ಇಟ್ಟಿದ್ದೆ. ಸೊ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಫಟ್ ಅಂತ ಶೇಂಗಾ ಚಟ್ನಿ ಪುಡಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಶೇಂಗಾ ಚಟ್ನಿ ಪುಡಿ ಮಾಡಿಕೊಂಡೆ. ಮಾಡ್ಕೊಂಡೆಲ್ಲ ತಿಂದ್ವಿ. ಅದಾದಮೇಲೆ ಇಲ್ಲಿ ಬೆಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಬೆಣ್ಣೆ ಕಾಯಿಸೋದೇನು ನಾನು ತೋರಿಸ್ತಾ ಇಲ್ಲ, ಯಾಕಂದರೆ ಸುಮಾರು ಸರಿ ವಿಡಿಯೋಸ್ನಲ್ಲಿ ನಾನು ಹೇಳಿರ್ತೀನಿ, ಒಂದು ಸರಿ ತೋರಿಸಿದ್ದೆ ಕೂಡ ಅದನ್ನು ಬೆಣ್ಣೆ ಹೆಂಗೆ ಕಾಯಿಸೋದು ಅಂತಂದ್ಬಿಟ್ಟು. ಹಾಗಾಗಿ ನನಗೇನು ತೋರಿಸ್ತಾ ಇಲ್ಲ. ಯೂಶ್ವಲಿ ಎರಡು ತಿಂಗಳಿಗೆ ಒಂದು ಸರಿ ಆದರೂ ಬೆಣ್ಣೆ ತರಿಸಿ ಕಾಯಿಸ್ಕೊಳ್ತೀನಿ. ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತಂದ್ಬಿಟ್ಟು. ಸೊ ಕಾಯಿಸಿ ಸುಮಾರು ಹೊತ್ತಾದಮೇಲೆ ತೋರಿಸ್ತಾ ಇರೋದು. ಎರಡು ಕೆ ಜಿ ಅಂತ ಅಂತೀವಿ, ಬಟ್ ತುಪ್ಪ ಇಷ್ಟೇ ಇಷ್ಟು ಬರುತ್ತೆ, ಅದೇ ಬೇಜಾರು.
ಆಮೇಲೆ kasuri methi ನೆನ್ನೆ ನಾನು ಚೆನ್ನಾಗಿ ಒಣಗಿಸ್ಕೊಂಡು ಬಂದಿದ್ದೆ ನೋಡಿ, ಸೌಂಡ್ ಹೆಂಗೆ ಬರುತ್ತೆ ಅಂತ. ಈ ರೀತಿ ಕ್ರಿಸ್ಪಾಗಿ ಆಗಬೇಕು, ಆವಾಗ ಚೆನ್ನಾಗಾಗಿರುತ್ತೆ ಅಂತ. I think this is best method kasuri methi ಮಾಡ್ಕೊಳ್ಳೋಕ್ಕೆ. ನೀವು ಚೆನ್ನಾಗೆ ತೊಳೆದ್ಬಿಟ್ಟು ಆ ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಈಗಂತೂ ಬಿಸಿಲು ತುಂಬ ಜಳ ಜಳ ಅಂತ ಹೆವಿ ಇದೆ. ಈ ರೀತಿ ಇದ್ದಾಗ ಬಿಸಿಲಿಗೆ ಹಾಕಿಬಿಡಿ. ಈ ಟೆರೇಸ್ ಮೇಲೆಲ್ಲ ಹಾಕಿದ್ರೆ ಧೂಳೆಲ್ಲ ಏನಷ್ಟು ಬರೋದಿಲ್ಲ. ಸೊ ನಾನು ಹಾಗೆ ಮಾಡೋದು, ಹಾಕಿ ಬಿಟ್ಬಿಡ್ತೀನಿ. ಚೆನ್ನಾಗಿ ಒಂದು ಇಡೀ ದಿವಸ ಒಣಗಿಸ್ಕೊಂಡ್ಮೇಲೆ ಅದು ರೆಡಿ ಆಗುತ್ತೆ. ಒಂದು ಅಥವಾ ಎರಡು ದಿವಸನೇ ಒಣಗಿಸ್ಕೊಳ್ಳಿ. ಈಗ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ನಾವು ವರ್ಷದ ತನಕ ಬಳಸ್ಬೋದು. ನಾನು ಒಂದು ಎರಡರಿಂದ ಮೂರು ಸರಿ ಮಾಡ್ಕೊಳ್ತೀನಿ, ಯಾಕಂದರೆ ಒಂದು ಸರಿಗೆ ಇಷ್ಟೇ ಆಗೋದು. ನಾನಂತೂ ಯೂಶ್ವಲಿ ಬಳಸ್ತಿರ್ತೀನಿ kasuri methi. ಆ್ಯಂಡ್ ಮನೇಲೇ ಮಾಡಿದ್ದು ತುಂಬ ಘಮ ಘಮ ಅಂತ ಇರುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಆರಾಮಾಗಿ ಮನೇಲಿ ಈ ರೀತಿ ಮಾಡ್ಕೋಬೋದು. ನೋಡಿ, ಈಗ ಮೆಂತ್ಯ ಸೊಪ್ಪೆಲ್ಲ ತುಂಬ ರೇಟ್ ಕಡಿಮೆ ಇದೆ, ಆರಾಮಾಗಿ ತೆಗೆದು ಮಾಡಿಟ್ಕೊಳ್ಳಿ. ಹೊರಗಡೆಯಿಂದ ತರೋದು ತಪ್ಪತ್ತೆ, ಓಕೆನಾ? ಹಾಗೆ ಇದೆಲ್ಲ ಕೆಲಸ ಮುಗಿಯೋ ಹೊತ್ತಿಗೆ ನನಗೆ ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ತಾ ಬಂದಿತ್ತು. ಇನ್ನೂ ಅಡುಗೆ ಬೇರೆ ನೋಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಒಂದು ಸಣ್ಣ ಬ್ರೇಕ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಒಂದು ಸೌತೆಕಾಯಿನ ಕಟ್ ಮಾಡ್ಕೊಂಡು ತೊಗೊಂಡು ಬಂದು ಕೂತ್ಕೊಂಡೆ. ನನ್ನ ಮಕ್ಳಿಗೆ ಕೂಡ ಸೌತೆಕಾಯಿ ತುಂಬ ಇಷ್ಟ ಆಗುತ್ತೆ, ಆರಾಮಾಗಿ ತಿಂತಾರೆ. ನಾನು ಅವರು ಒಂದು ಸಣ್ಣ ಬ್ರೇಕ್ ತೊಗೊಂಡು ತಿಂತಾಯಿದ್ದೀವಿ. ಆ್ಯಂಡ್ ಇಬ್ಬರು ಮನೇಲಿದ್ದರೆ ನನ್ನ ಕೆಲಸ ಜೊತೆಗೆ ಇವ್ರು ಗಲಾಟೆ ಬಿಡಿಸೋದು ಇರುತ್ತೆ. ಅಣ್ಣ ತಮ್ಮ ಇಬ್ಬರು ಮನೇಲಿದ್ದಾರೆ ಅಂದಮೇಲೆ ಗಲಾಟೆ ಇದೆಲ್ಲ ಇದ್ದೇ ಇರ್ತಾರೆ. ಯಾಕಾದರೂ ಸ್ಕೂಲಿಗೆ ರಜೆ ಕೊಡ್ತಾರಪ್ಪ ಅಂತಂದ್ಬಿಟ್ಟು ಅಂತ ಅನ್ನಿಸ್ತಿರುತ್ತೆ. ಸಣ್ಣವರಿದ್ದಾಗ ನಮ್ಮ ಅಮ್ಮಂದ್ರೆಲ್ಲ ಆ ಮಾತು ಹೇಳ್ತಿದ್ರು, ಈಗ ಆ ಟರ್ನ್ ನಮ್ಮದು. ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye.